ಪ್ರತಿ ವರ್ಷದ ಪದ್ಧತಿಯಂತೆ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿ ಮಹಾರಥೋತ್ಸವ ಮಾರ್ಚ್ ನಾಲ್ಕರಂದು ಜರುಗುವ ಹಿನ್ನೆಲೆಯಲ್ಲಿ ಧಾರ್ಮಿಕ ವಿಧಿವಿಧಾನಗಳಿಂದ ತೇರುಗಾಲಿಯನ್ನು ಹೊರಗೆ ತರಲಾಯಿತು. ಅವರಾತ್ರಿ ಅಮಾವಾಸ್ಯೆ ದಿನ ಸೇರಿದಂತೆ ಐದನೇ ದಿನವಾದ ಫೆಬ್ರವರಿ ಹದಿನಾಲ್ಕರ ಬುಧವಾರ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿ ದೇವಾಲಯದಲ್ಲಿ ಮಧ್ಯಾಹ್ನ ಆರ್ ಎಂ ಶಿವಪ್ರಕಾಶ್ ಕ್ರಿಯಾಮೂರ್ತಿಗಳು ವಿಶೇಷ ಪೂಜೆಯನ್ನು ಸಲ್ಲಿಸಿದರು. ಶಿವಪ್ರಕಾಶ ಸ್ವಾಮೀಜಿ ಹಾಗೂ ಅರ್ಚಕರು ತೇರುಗಡ್ಡೆ ಏರಿ ಕುಳಿತ ನಂತರ ಹೊರಟ ತೇರುಗಡ್ಡೆ ಸಂಜೆ ಐದು ಹದಿನೈದರ ಸಮಯಕ್ಕೆ ತೇರು ಬಯಲನ್ನು ತಲುಪಿತು. ಈ ಸಂದರ್ಭದಲ್ಲಿ ಸಕಲ ಮಂಗಳ ವಾದ್ಯಗಳು ಮೊಳಗಿದವು. ಭಕ್ತಾದಿಗಳಿಂದ ಸಂಭ್ರಮ ಜೋರಾಗಿತ್ತು. ತೇರುಗಡ್ಡೆ ಪೂಜೆ ನಂತರ ಅಲ್ಲಿ ನೆರೆದಿದ್ದ ಭಕ್ತಾದಿಗಳಿಗೆ ಗುಗ್ಗರಿ ಕಾಳು ವಿತರಣೆ ಮಾಡಲಾಯಿತು. ಧರ್ಮಕರ್ತರು, ಕಟ್ಟಿಮನಿ ದೈವದವರು, ನೂರಾರು ಭಕ್ತರು ಜಮಾಯಿಸಿದ್ದರು. ತೇರುಗಡ್ಡೆಗೆ ರಥೋತ್ಸವ ಪೂರ್ವ ಕಾರ್ಯಕ್ರಮವನ್ನು ರಾತ್ರಿ ಹತ್ತು ಮೂವತ್ತರ ಸುಮಾರಿಗೆ ಸಲ್ಲಿಸುವ ಪದ್ಧತಿ ಇದ್ದು, ಈ ಸಂದರ್ಭದಲ್ಲಿ ಸಂತಾನವಿಲ್ಲದ ದಂಪತಿ ಕಳೆದ ವರ್ಷ ತೇರುಗಡ್ಡೆಗೆ ಕಟ್ಟಿದ ಹೂವಿನ ತೊಟ್ಟಿಲು ತೆಗೆದುಕೊಂಡು ಹೋಗಿ ಮನೆಯಲ್ಲಿ ಪೂಜೆ ಸಲ್ಲಿಸುತ್ತಾರೆ. ಅಂಥವರು ಮಕ್ಕಳ ಸೌಭಾಗ್ಯ ಪಡೆದಿದ್ದಾರೆ. ಅಂತಹ ದಂಪತಿ ಇಂದು ತೇರುಗಡ್ಡೆ ಬಳಿ ಬಂದು ಬಾಳೆದಿಂಡು ಅಥವಾ ಹೂವಿನ ಮೂಲಕ ಮಾಡಿದ ತೊಟ್ಟಿಲನ್ನು ಒಪ್ಪಿಸುವುದು ವಾಡಿಕೆಯಾಗಿದೆ. Kotresh, T V eight Kannada, Kottur.